ನಾನೂ ಕರಸೇವಕ, ನನ್ನನ್ನು ಬಂಧಿಸಿ ಅಂತ ಬಿಜೆಪಿ ಅಭಿಯಾನ ಜೋರಾಗ್ತಾ ಇದೆ. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಬಿಜೆಪಿ ನಾಯಕರಿಂದ ರಾಜ್ಯದ ಹಲವೆಡೆ ಪ್ರತಿಭಟನೆಯನ್ನ ಕೂಡ ಮುಂದುವರಿಸಲಾಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್, ಸುರೇಶ್ ಕುಮಾರ್, ರಾಮಚಂದ್ರ ಗೌಡ ಧರಣಿಯನ್ನ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ ಹಲವು ಕಡೆ ಬಿಜೆಪಿ ನಾಯಕರು ಹೋರಾಟವನ್ನ ಮಾಡ್ತಿದ್ದಾರೆ. 1992ರಲ್ಲಿ ನಾವು ರಾಮಮಂದಿರ ಹೋರಾಟದಲ್ಲಿ ಭಾಗಿಯಾಗಿದ್ವಿ, ನಮ್ಮನ್ನು ಅರೆಸ್ಟ್ ಮಾಡಿ ಅಂತ ಧರಣಿಗೆ ಕುಳಿತಿದ್ದಾರೆ ನಾಯಕರು. ಮಲ್ಲೇಶ್ವರಂನಲ್ಲಿ ಸುರೇಶ್ ಕುಮಾರ್, ರಾಮಚಂದ್ರ ಗೌಡ ಹಾಗೆ ಕಬ್ಬನ್ ಪಾರ್ಕ್ ಸ್ಟೇಷನ್ ಬಳಿ ಆರ್ ಅಶೋಕ್ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಕೇಸರಿ ಪಂಚಿಯನ್ನ ಉಟ್ಟು ಚಪ್ಪಲಿ ಹಾಕದೆ ಅಶೋಕ್ ಅಭಿಯಾನವನ್ನ ಮಾಡ್ತಿದ್ದಾರೆ. ಆರ್ ಅಶೋಕ್ಗೆ ರವಿಕುಮಾರ್, ಸಂಸದ PC Mohan ಅವರು ಕೂಡ ಸಾಥನ್ನ ಕೊಟ್ಟಿರುವಂತದ್ದು. ಎಲ್ಲರನ್ನೂ ಪೊಲೀಸರು ವಶಕ್ಕೆ ಸದ್ಯ ಪಡೆದಿರುವಂತದ್ದು ನಾವು ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿದೆ. ಒಂದು ಕಡೆಯಿಂದ ಅಭಿಯಾನ ಪ್ರತಿಭಟನೆ ನಡೀತಾ ಇದ್ರೆ ಮತ್ತೊಂದು ಕಡೆ ಪ್ರತಿಭಟಿಸ್ತಾ ಇದ್ದಂತವರನ್ನ ಪೊಲೀಸರು ವಶಕ್ಕೆ ಪಡಿತಾ ಇರುವಂತದ್ದು. ಕೇಸರಿ ಪಂಚೆಯನ್ನ ತೊಟ್ಟು, ಕೇಸರಿ ಶಲ್ಯವನ್ನ ತೊಟ್ಟು, ಚಪ್ಪಲಿಯನ್ನ ಹಾಕದೆ ಪ್ರತಿಭಟನೆಯನ್ನ ಮಾಡ್ತಿದ್ರು ಆರ್ ಅಶೋಕ್. ಅವರ ಜೊತೆಯಲ್ಲಿ ಬಿಜೆಪಿ ಹಲವು ನಾಯಕರು, ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನಾನೂ ಕರಸೇವಕ, ನನ್ನನ್ನು ಬಂಧಿಸಿ ಅಂತ ಘೋಷಣೆಯನ್ನ ಕೂಡ ಈ ನಾಯಕರು ಕೂಗ್ತಾ ಇರುವಂತದ್ದು ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಜೈ ಶ್ರೀರಾಮ್ ಅಂತ ಕೂಡ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ನಾವು ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ವಿ, ಹಾಗಿದ್ರೆ ನಮ್ಮನ್ನು ಬಂಧಿಸಿ, ನೀವು 31 ವರ್ಷದ ಹಳೆಯ ಪ್ರಕರಣವನ್ನ ಓಪನ್ ಮಾಡ್ತಿದ್ದೀರಲ್ಲ, ನಮ್ಮನ್ನು ವಶಕ್ಕೆ ಪಡೀರಿ ಅಂತ, ನಮ್ಮನ್ನು ಅರೆಸ್ಟ್ ಮಾಡಿ ಅಂತ ಈ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂಥದ್ದು.
ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯನ್ನ congress ಸರ್ಕಾರ ಘೋಷಣೆ ಮಾಡಿದೆ. ಸೋನಿಯಾ ಗಾಂಧಿ ಅವರು, Rahul Gandhi ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರ ಮೇರೆಗೆ ಇವತ್ತು ಕರ್ನಾಟಕದಲ್ಲಿರುವಂತಹ ಎಲ್ಲ ಕರಸೇವಕರನ್ನ ಬಂಧಿಸುವಂತ ನೀಚ ಕೆಲಸವನ್ನ ಕಾಂಗ್ರೆಸ್ಸಿನ ಈ ನೀಚ ಬುದ್ಧಿ ಮಾಡ್ತಾ ಇದೆ. ಇದನ್ನ ನಾವು ಖಂಡಿಸಿ ಇವತ್ತು ನಾವು ಕರಸೇವಕ, ನಮ್ಮನ್ನು ಬಂಧಿಸಿ, ನಾನ್ ಕರಸೇವಕ, ನನ್ನನ್ನು ಬಂಧಿಸಿ, ನಿಮ್ ತಾಕತ್ತಿದ್ರೆ ಸರ್ಕಾರಕ್ಕೆ ತಾಕತ್ತಿದ್ಯಾ ಬಂಧಿಸಿ ನನ್ನ ನೋಡೋಣ. ಯಾರೋ ಪಾಪ ಅಮಾಯಕ ಆಟೋ ರಿಕ್ಷಾ ಡ್ರೈವರ್ಗಳನ್ನ, ಯಾರೋ ಕೂಲಿ ಮಾಡೋ ರಾಮ ಭಕ್ತರನ್ನ, ಬಡವ್ರನ್ನ ಬಂಧಿಸ್ತಿರಲ್ಲ, ನಮ್ಮನ್ನು ಬಂಧಿಸಿ. ನಾನು ಕರಸೇವಕ, ಯಡಿಯೂರಪ್ಪನವರು ಕರಸೇವಕ, PC Mohan, ನಮ್ಮ ರವಿಕುಮಾರ್ ಅವರು ಎಲ್ಲ ನಾವು ಆ ಹೋರಾಟದಿಂದ ಬಂದಂತವರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದಂತವ್ರು. ನಿಮ್ ತಾಕತ್ತಿದ್ಯನ್ರಿ? ಯಾರೋ ಬಡಪಾಯಿಗಳನ್ನ, ಆಟೋ ರಿಕ್ಷಾ ಓಡೋ ಡ್ರೈವರ್ ಅನ್ನ ಪಾಪ ಅವನಿಗೆ ಆಪರೇಷನ್ ಆಗಿ ಓಡಾಡೋ ಸ್ಥಿತಿಯಲ್ಲೂ ಇಲ್ಲ, ಅಂತವ್ರ ಮೇಲೆ ನೀವು ಬ್ರಹ್ಮಾಸ್ತ್ರ ಬಿಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ congress ಅವ್ರಿಗೆ? ಎಷ್ಟ್ ಜನ ಬಂಧಿಸಾಗ ನಿಮ್ ತಾಕತ್ತಿದೆ? ಕರ್ನಾಟಕದಲ್ಲಿ ಎಷ್ಟು ಜೈಲಿದೆ ನಿಮ್ದು? ಎಷ್ಟು ಜೈಲಿದೆ? ಆ ಜೈಲ್ಗಳೆಲ್ಲ ಓಪನ್.
ರಾಜ್ಯಾದ್ಯಂತ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದ ಸೋಗಿನಲ್ಲಿ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರವನ್ನ ಕೇಂದ್ರ ಸರ್ಕಾರ ಇವತ್ತು ಬರ್ಖಾಸ್ತ್ ಮಾಡಬೇಕು. ಅವನೇ ಇವತ್ತು ದೇಶದ್ರೋಹಿ. ಇವತ್ತು 1826ರಲ್ಲಿ ಬಾಬರನ್ನು ಯಾರು ಈ ದೇಶಕ್ಕೆ ಸ್ವಾಗತ ಮಾಡಿದ್ರು ಅಂತ ನೀಚ ಜನ ಇವತ್ತು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಸರ್ಕಾರವನ್ನು ಬರ್ಖಾಸ್ತ್ ಮಾಡಿ ಪ್ರಜಾಪ್ರಭುತ್ವಕ್ಕೆ ಸರಿಯಾದ ಒಳ್ಳೆಯ ಹೆಸರು ಬರುವಂತ ರೀತಿಯಲ್ಲಿ ಮತ್ತೊಮ್ಮೆ ಚುನಾವಣೆ ಮಾಡಿ ರಾಜ್ಯದಲ್ಲಿ ಚುನಾವಣೆ ಮಾಡಬೇಕಾಗಿದೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ದೇಶದ್ರೋಹಿ ಸರ್ಕಾರ, ಭ್ರಷ್ಟ ಸರ್ಕಾರ, ಹೀನ ಸರ್ಕಾರ, ಮಾನ ಮರ್ಯಾದೆ ಇಲ್ಲದಂತ ಸರ್ಕಾರ. ಈ ಸರ್ಕಾರಕ್ಕೆ ನಾವು
ಒಂದು ಕಡೆ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಹಾಗೂ ಶಾಸಕ ಸುರೇಶ್ ಕುಮಾರ್ ಅವರು ಕೂಡ ಭಾಗವಹಿಸಿದ್ದಾರೆ. ಅವರನ್ನ ನಮ್ಮ ಪ್ರತಿನಿಧಿ ಕೃಷ್ಣ ಮಾತನಾಡಿಸಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಮಾಜಿ ಸಚಿವರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರಿದ್ದಾರೆ. ಸರ್, ಇದು ಎಲ್ಲಿವರೆಗೂ ಹೋರಾಟ? ನಿನ್ನೆ ಸುರೇಶ್ ಕುಮಾರ್ ಅವರು ಮಾಡಿದ್ರು, ಸಿಟಿ ರವಿ ಅವರು ಕೂಡ ಮಾಡಿದ್ರು. ಎಲ್ಲ ಒಂದ್ ಕಡೆ ನಿಮ್ಮ ಹೋರಾಟವನ್ನ ಲಘುವಾಗಿ ತೆಗೆದುಕೊಂಡಿದ್ದಾರೆ ಮುಖ್ಯಮಂತ್ರಿಗಳು.
ಅಲ್ಲ ಅಲ್ಲ, ಅವ್ರು ಯಾವ ಮಾತನ್ನ ರಾಜ್ಯದ ಪರಿಸ್ಥಿತಿನೇ ಲಘುವಾಗಿ ತಗೊಳ್ತಾರೆ, ಬರ ಬಂದಿರೋದನ್ನೇ ಲಘುವಾಗಿ ತಗೊಳ್ತಾರೆ, ಆರ್ಥಿಕ ಪರಿಸ್ಥಿತಿ ಕುಸಿದೋಗಿರೋದೇ ಲಘುವಾಗಿ ತಗೋತಾರೆ, ಯಾವುದು ಗಂಭೀರವಾಗಿ ತಗೊಳ್ಳೋದಿಲ್ಲ. ನಮ್ಮ ಹೋರಾಟ ಇವತ್ತು ವೈಯಕ್ತಿಕವಾಗಿ ನಮ್ಮ ನಾಯಕರೆಲ್ಲರೂ ಕೂಡ ಬಂದು ಈ ರೀತಿ ಪೊಲೀಸ್ ಠಾಣೆ ಮುಂದೆ ಬಂಧನಕ್ಕೆ ಒಳಗಾಗ್ತಾ ಇದ್ದಾರೆ. ನಾವು ಮುಂದೆ ಈ ಸ್ವರೂಪನ ಬದಲಾಯಿಸಿ ಯಾವ ರೀತಿ ಮಾಡಬೇಕು ಅಂತ ನಮ್ಮ ಪಕ್ಷ ತೀರ್ಮಾನ ತಗೊಳುತ್ತೆ.
ಶ್ರೀಕಾಂತ್ ಪೂಜಾರಿ ಅವರನ್ನ ಕ್ರಿಮಿನಲ್ ಅಂತ ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅವ್ರು ಬಿಡ್ತಾರಂತ ವಿಶ್ವಾಸ ಇದೆಯಾ?
ಈಗ ತಮ್ಗೆ ಯಾರು ಆಗೋದಿಲ್ಲ ಅವರು ಕ್ರಿಮಿನಲ್, ತಮ್ಗೆ ಯಾರು ಆಗೋದಿಲ್ಲ ಅವನು ಮುಠಾಳ, ತಮ್ಗೆ ಯಾರು ಆಗೋದಿಲ್ಲ ಅವನಿಗೆ ತಾಕತ್ತಿಲ್ಲ, ಇದೆಲ್ಲ ಪದಗಳು ನೋಡ್ಬಿಟ್ಟಿದೀವಿ ನಾವು. ಈ congress ಪಕ್ಷ ಸರ್ಕಾರ ಏನು ಅಂತಂದ್ರೆ ಅವ್ರ ಜೊತೆ ಇರೋರು ಬಿಟ್ಟು ಇನ್ನೆಲ್ಲರೂ ಕೂಡ ಕ್ರಿಮಿನಲ್ಸು, ಇನ್ನೆಲ್ಲರೂ ಮುಠಾಳೋರು, ಇನ್ಯಾರಿಗೂ ಕೂಡ ತಾಕತ್ತಿಲ್ಲ ಅಂತ ನಾವಿದನ್ನ ಸೂಕ್ತವಾಗಿ ಎದುರಿಸ್ತೀವಿ.
ರಾಜ್ಯಾಧ್ಯಕ್ಷರನ್ನೇ ವಿಜೇಂದ್ರನು ಒಪ್ಕೊಂಡಿಲ್ಲ, ಮತ್ತೊಂದು ಕಡೆ ವಿಧಾನಸಭೆ ವಿಪಕ್ಷ ನಾಯಕರಿಗೂ ಕೂಡ ಕೆಮ್ಮತ್ತಿಲ್ಲ. ಇದನ್ನೆಲ್ಲ ಮುಚ್ಚಾಕೊಳ್ಳೋದಕ್ಕೆ ಈ ಒಂದು ವಿಚಾರವನ್ನ ತಂದುಕೊಳ್ಳೋದ್ರ ಮುಖಾಂತರವಾಗಿ ಜನರನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು DCM ಮಾತಾಡಿದ್ದಾರೆ.
ಮುಖ್ಯಮಂತ್ರಿಗಳು, DCM ಅವ್ರ ಕೆಲಸ ಅವ್ರ ಪಾಪ ಮಾಡ್ತಾರೆ, ಅವ್ರು ಇದ್ಬಿಟ್ಟು ಇನ್ನೇನ್ ಹೇಳಕ್ ಸಾಧ್ಯ, ಇನ್ನೇನ್ ಹೇಳಕ್ ಸಾಧ್ಯ? ಆದ್ರೆ ಒಂದಂತೂ ಇಡೀ ರಾಜ್ಯದಲ್ಲಿ ಇವತ್ತು ಆಗ್ತಾ ಇರುವ ಕಾರ್ಯಕ್ರಮ, ಈ ಬಂಧನ, ಇದರಿಂದ ಸರ್ಕಾರ ವಿಚಲಿತ ಆಗಿರೋದಂತೂ ಖಂಡಿತ. ಮಾತಲ್ಲಿ ಎಷ್ಟೇ ಶೌರ್ಯ ತೋರಿಸಬಹುದು, ವಿಚಲಿತ ಆಗಿದೆ. ಅದು ಮುಂಬರುವ ದಿನಗಳ ಈ ವಿಚಲಿತ ಮನಸ್ಥಿತಿ ಇನ್ನೂ ಜಾಸ್ತಿ ಆಗುತ್ತೆ.
ಚುನಾವಣೆಗೋಸ್ಕರ ಕೇವಲವಾಗಿ ಇದನ್ನು ಅಸ್ತ್ರ ಮಾಡ್ಕೊಂಡಿದೆ ಸರ್ ಬಿಜೆಪಿ, congress ನಾಯಕರು ಪ್ರಶ್ನೆ ಮಾಡುವಂತದ್ದು.
ಚುನಾವಣೆಗೋಸ್ಕರ ಅವರು ಮಾಡ್ತಾ ಇರೋದು ಜನವರಿ 22ರ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಅವರು ಈ ಕಾರ್ಯನ್ನೆಲ್ಲ ಮಾಡ್ತಾ ಇರೋದು, ಬಂಧನಕ್ಕೊಳಗಾಗ್ತಾ ಇರೋದು, ಆ ಹೇಳಿಕೆ ಕೊಡೋದು, ಈ ಹೇಳಿಕೆ ಕೊಡೋದು ಮಾಡ್ತಾ ಇರೋದು, ರಾಜಕಾರಣ ಮಾಡ್ತಾ ಇರೋದು, ಚುನಾವಣೆ ಹಿನ್ನೆಲೆ ಕಾರ್ಯ ಮಾಡ್ತಾ ಇರೋದು ರಾಜ್ಯದ congress ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೀನಿ.
ಧರಣಿಗೆ ಬಂದಂತವ್ರು ಪೊಲೀಸರು ವಶಕ್ಕೆ ಪಡೀತಾರೆ. ಎಲ್ಲಿವರೆಗೂ ಹೋರಾಟ ಸರ್ ಇದು?
ಅರೆಸ್ಟ್ ಮಾಡ್ಲಿ, ನಾವು ಬಂಧನ ಬಂಧನಕ್ಕೋಸ್ಕರ ಬಂದಿದ್ದೀವಿ. ಈಗ ತಾನೇ ನಮ್ಮ ಹಿರಿಯರಾದ ಶ್ರೀ ರಾಮಚಂದ್ರ ಗೌಡ್ರು ಇವಾಗ ನಮ್ಮ ಜೊತೆ ಬರ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನ ರಾಜ್ಯದ ಅತ್ಯಂತ ಹಿರಿಯ ನಾಯಕರು, 6 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದು, ಕಾರಸೇವಕರಾಗಿದ್ರು. ಅವರು ಕೂಡ ಬಂದು ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇದಿಷ್ಟು ಶಾಸಕ ಸುರೇಶ್ ಕುಮಾರ್ ಅವರ ಮಾತು. ಈ ಒಂದು ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸೋಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಇದು ಉಗ್ರವಾಗಿ ತೆಗೆದುಕೊಂಡು ಹೋಗ್ತೀವಿ ಅನ್ನೋ ಮಾತನ್ನ ನ್ಯೂಸ್ 18ಗೆ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.